ನಮಸ್ತೆ ಎಲ್ಲರಿಗೂ, ಜೈ ಶ್ರೀರಾಮ್. ಇವತ್ತಿನ ವಿಡಿಯೋ ಏನಂದರೆ, ಮನೆ ಅಂತ ಅಂದಮೇಲೆ ಸಮಸ್ಯೆಗಳು ಸಾವಿರಾರು ಬರುತ್ತೆ. ಆದರೆ ಆ ಸಮಸ್ಯೆಗಳು ಸಮಸ್ಯೆಗಳಲ್ಲದ ರೀತಿಯಲ್ಲಿ ಅದು ವಾಪಸ್ ಹೋಗಬೇಕು ಅಂತ ಅಂದರೆ ಗಂಡ ಹೆಂಡತಿ ಅನ್ನೋರು ಅನ್ಯೋನ್ಯತೆಯಿಂದ ಇರಬೇಕು, ಚೆನ್ನಾಗಿರಬೇಕು. ಅವರು ಯಾವುದೇ ಸಮಸ್ಯೆಗಳು ಬಂದರೂ ಕೂಡ ಹೆದರದೆ ಒಬ್ಬರನ್ನೊಬ್ಬರು ನಂಬಿಕೆಯಿಂದ, ಗಂಡ ಹೆಂಡತಿ ಮೇಲಿರ್ಬೋದು, ಹೆಂಡತಿಗೆ ಗಂಡನ ಮೇಲಿರ್ಬೋದು, ನಂಬಿಕೆ ಅನ್ನೋದು ಇಲ್ಲಿ ತುಂಬ ಮುಖ್ಯ ಆಗತ್ತೆ. ಮನೆ ಅಂತ ಅಂದಮೇಲೆ ಅತ್ತೆ ಮಾವ ಇರ್ಬೋದು, ನಾದಿನಿ ಇರ್ತಾರೆ, ಅತ್ತಿಗೆ ಇರ್ತಾರೆ, ಅಕ್ಕ ತಂಗಿ ಇರ್ತಾರೆ, ಅಣ್ಣ ತಮ್ಮ, ಅವರ ಹೆಂಡತಿಯರು, ಈ ಥರ ಎಲ್ಲರೂ ಇರ್ತಾರೆ. ಒಂದು family ಅಂದಾಗ ಎಲ್ಲರೂ ಇರ್ತಾರೆ. ಆದರೆ ಅಲ್ಲಿ ಸಮಸ್ಯೆಗಳು ಬಂದೇ ಬರುತ್ತೆ. ಒಂದು ಕೂಡು ಕುಟುಂಬ ಇರ್ಬೋದು, ಸ್ಮಾಲ್ family ಇರ್ಬೋದು, ಬಿಗ್ family ಇರ್ಬೋದು, ಯಾವುದೇ ಫ್ಯಾಮಿಲಿಗಳಲ್ಲಾದರೂ ಕೂಡ ಸಮಸ್ಯೆಗಳು ಬಂದೇ ಬರ್ತವೆ. ಆದರೆ ಅದು ಯಾವುದನ್ನು ನಾವು ಯಾವತ್ತೂ ಕೂಡ ಕಿವಿಗೆ ಹಾಕ್ಕೋಬಾರ್ದು. ಜಾಸ್ತಿ ಕಿವಿಗೆ ಹಾಕ್ಕೊಂಡಷ್ಟು ನಮಗೆ ಸಮಸ್ಯೆಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಇದರಿಂದ ಗಂಡ ಹೆಂಡತಿಯರ ನಡುವೆ ಕೂಡ ಡಿವೋರ್ಸು ಇದು ಅಥವಾ ವಿಚ್ಛೇದನ ಅಂತಾರಲ್ಲ, ಅದು ಜಾಸ್ತಿ ಆಗತ್ತೆ. ಅದಕ್ಕೆ ಕಾರಣ ಅಂದರೆ, ಇವಾಗ ಏನು ಗಂಡ ಹೆಂಡತಿ ಚೆನ್ನಾಗಿದ್ದಾರೆ ಅಂದರೆ ಅಲ್ಲಿ ಇವಾಗ ಹೇಳೋದಾದರೆ ಮೂರನೇವರು ಬಂದು ಎಂಟ್ರಿ ಆದಾಗಲೇ ಅದು ಗಂಡ ಹೆಂಡತಿಯ ನಡುವೆ ಸಮಸ್ಯೆಗಳು ಪ್ರಾರಂಭ ಆಗತ್ತೆ ಅಂತ ಅಂದ್ಕೊತೀನಿ. ಈ ಮೂರನೇ ವ್ಯಕ್ತಿ ಅದು ಯಾರಾಗಿರ್ಬೋದು, ಅತ್ತೆ ಮಾವ ಇರ್ಬೋದು, ಇಲ್ಲ ನಾದಿನಿ ಇರ್ಬೋದು, ಅತ್ತಿಗೆ ಇರ್ಬೋದು, ಅಥವಾ ಹಳೆ ಲವರ್ಸ್ ಇರ್ಬೋದು, ಎಕ್ಸ್ ಲವರ್ಸ್ ಇರ್ಬೋದು, ಯಾರೇ ಇರ್ಬೋದು. ಬಟ್ ಅಲ್ಲಿ ಗಂಡ ಹೆಂಡತಿ ಅನ್ನೋ ಒಂದು ಬಾಂಧವ್ಯ ಸ್ಟಾರ್ಟ್ ಆದಮೇಲೆ ಅಲ್ಲಿ ಯಾರೇ ಬಂದರೂ ಕೂಡ ನಮಗೆ ನಮ್ಮ ಮೇಲೆ ಇರೋರ ಮೇಲೆ ನಮ್ಮ ಗಂಡ ಅಥವಾ ನಮ್ಮ ಹೆಂಡತಿ ಅನ್ನೋ ಏನು ಭಾವನೆ ಇರುತ್ತೋ ಅವರ ಮೇಲೆ ನಮಗೆ ನಂಬಿಕೆ ಅನ್ನೋದು ಜಾಸ್ತಿ ಆಗ್ತಾ ಹೋಗಬೇಕು. ಇಲ್ಲಿ ಯಾರೇ ಬಂದು ಏನೇ ವಿಷಯಗಳನ್ನು ಹೇಳಿದ್ರು ಕೂಡ ಅದೆಲ್ಲ ಬಿಟ್ಟು ನಮ್ಮ ಸಂಬಂಧಗಳನ್ನು ನಾವು ಅನ್ಯೋನ್ಯತೆಯಿಂದ ಗಟ್ಟಿಯಾಗಿದ್ದರೆ ಯಾವ ಡಿವೋರ್ಸ್ ಕೇಸ್ಗಳು ನಡೆಯಲ್ಲ. ಹಾಗೆ ಏನು ಹೇಳೋದು ಅಂದರೆ, ಈಗ ಒಂದು family ಅಂತ ಅಂದಮೇಲೆ ಅತ್ತೆ ಮಾವ ಅವರ ಅವ್ರಿಗೆ ತಕ್ಕಂಗೆ ನಾವು ಈಗ ಸೊಸೆಯರಾಗಿ ಹೋದ್ಮೇಲೆ ಅವರ ಅತ್ತೆ ಮಾವನಿಗೆ ತಕ್ಕಂಗೆ ಇರಬೇಕು. ಅವರನ್ನು ನಮ್ಮ ತಾಯಿ ನಮ್ಮ ತಂದೆ ಅಂತ ನೋಡಿದ್ರೆ ಯಾರ ಫ್ಯಾಮಿಲಿಲೂ ಈ ಜಗಳಗಳು, ಡಿವೋರ್ಸ್ ಕೇಸ್ಗಳಿಗೆ ಎಲ್ಲದಕ್ಕೂ, ಡಿವೋರ್ಸ್ ಕೇಸ್ ಅಂದರೆ ಎಲ್ಲದಕ್ಕೂ ವರದಕ್ಷಿಣೆ ಅದು ಇದು ಕಿರುಕುಳ ಈ ಥರ ಹೇಳ್ತಾರೆ. ಬಟ್ ನಾನೇನು ಹೇಳೋದು ಅಂದರೆ, ಈ ಸೊಸೆ ಅಂತ ಹೋದ್ಮೇಲೆ ನಾವು ಎಲ್ಲದಕ್ಕೂ ಅಡ್ಜಸ್ಟ್ ಆಗಬೇಕು. ಅವರನ್ನು ನಮ್ಮವರು ಅಂತ ನಾವು ಅಂದ್ಕೋಬೇಕು. ಆದಷ್ಟು ನಮ್ಮ ಕೈ ಕೈಲಾದಷ್ಟು ನಾವು ಅವರನ್ನು ನಮ್ಮವರು, ನಮ್ಮ ನಮ್ಮವರು, ನಮ್ಮ ತಂದೆ ತಾಯಿ, ನಮ್ಮ ಅಪ್ಪ ಅಮ್ಮ, ನಮ್ಮ ಅಣ್ಣ ತಂಗಿ, ಆ ಮನೋಭಾವನೆ ಚೆನ್ನಾಗಿದ್ದರೆ ಇಲ್ಲಿ ಸಮಸ್ಯೆಗಳು ಬರೋದಿಲ್ಲ. ಅದೇ ರೀತಿ ಅತ್ತೆ ಮಾವಂದರು ಕೂಡ ಅಷ್ಟೇ, ನನ್ನ ಮಗಳು ನನ್ನ ಮಗಳು ಥರ ಅವಳು, ಸೊಸೆ ಅಂದರೆ ನನ್ನ ಮಗಳು. ಅವರಿಗೂ ಮಕ್ಕಳಿರ್ತಾರೆ, ಹೆಣ್ಮಕ್ಳಿರ್ತಾರೆ, ಅವರು ಒಂದು ಮ ಹೆಣ್ಮಗುನ ಸಾಕಿರ್ತಾರೆ ಇರ್ಬೋದು, ಏನೇ ಇರ್ಬೋದು. ಬಟ್ ನಮ್ಮ ಮನೆಗೆ ಒಂದು ಹೆಣ್ಣು ಬಂದಾಗ ಅವರು ಸೊಸೆ ಅಂತ ಅಂದಾಗ ಅದನ್ನು ಮಗಳು ರೀತೀಲಿ ನಾವು ನೋಡಬೇಕು. ಅವಾಗ ನೋಡಿದಾಗಷ್ಟೇ ಆ ಸಮ್ ಮನೆಯಲ್ಲಿರುವಂತಹ ಸಮಸ್ಯೆಗಳು ಹೆಚ್ಚಿಗೆ ಆಗೋಕ್ಕೆ ಸಾಧ್ಯ ಇಲ್ಲ. ಎಲ್ಲರೂ ನಮ್ಮವರೇ ಆಗ್ತೀವಿ. ಇವಾಗ ಅಣ್ಣ ತಂಗಿ ಅಂತ ಹೇಳಿದಾಗಲೂ ಅಷ್ಟೇ, ಇವಾಗ ಯಾರೇ ಇದ್ದರೂ ಕೂಡ ಅಷ್ಟೇ, ಅಣ್ಣ ತಂಗಿ ಅವರಿದ್ದರೂ ಕೂಡ ಅಷ್ಟೇ, ನಾವು ಯಾವುದೇ ಕಾರಣಕ್ಕೂ ಅವ್ರು ಏನೇ ವಿಷಯಗಳನ್ನು ಹೇಳಿದ್ರು ಕೂಡ ತಲೆಗೆ ಹಾಕೋಬಾರ್ದು. ಇಲ್ಲಿ ಏನು ಬೇಕು, ಸಂಸಾರಕ್ಕೆ ಏನು ಬೇಕು ಆ ವಿಷಯಗಳನ್ನು ಅಷ್ಟೇ ಇಟ್ಕೋಬೇಕು. ಇವಾಗ ಇನ್ನು ಯಾರೋ ಬಂದು ಹೇಳ್ತಾರೆ ಅವ್ರಿಗೆ ಹಳೆ ಸಂಬಂಧ ಇತ್ತು, ಮದುವೆಗಿಂತ ಮುಂಚೆ ಸಂಬಂಧ ಇತ್ತು, ಆಮೇಲೆ ಸಂಬಂಧ ಇತ್ತು, ಇವೆಲ್ಲ ತಪ್ಪು. ಅದನ್ನು ಬಿಟ್ಬಿಡಬೇಕು. ಮದುವೆಗಿಂತ ಮುಂಚೆ ಏನಿತ್ತು ಅದೆಲ್ಲ ಬಿಟ್ಬಿಡಿ. ನೆಕ್ಸ್ಟ್ ಏನಿದೆ, ನಾವು ನಮ್ಮ ಗಂಡ ಹೆಂಡತಿ ಮಕ್ಕಳು ಅಂದಾಗ ಏನು ಬರುತ್ತೆ ಅಲ್ಲಿ ಸಮಸ್ಯೆಗಳನ್ನು, ಆ ಹಳೆ ಸಮಸ್ಯೆಗಳನ್ನು ಹೇಳ್ಕೊಬಾರ್ದು. ಇರೋ ಸಮಸ್ಯೆಗಳನ್ನು ಪರಿಹಾರ ಮಾಡ್ಕೊತ ನಾವು ನಾವು ಅನ್ಯೋನ್ಯತೆಯಿಂದ ಇದ್ದರೆ, ಯಾರು ಏನೇ ಹೇಳಿದ್ರು ನಮ್ಮ ಮೇಲೆ ನಮ್ಗೆ ನಂಬಿಕೆ ಇದ್ದರೆ ಯಾರು ಯಾವ ವಿಷಯಗಳನ್ನು ಹೇಳಿದ್ರು ಕೂಡ ನಮಗೆ ತಲೆಗೆ ಹೋಗಲ್ಲ. ಈ ಡಿವೋರ್ಸ್ ಡೈವರ್ಸ್ ಕೇಸ್ಗಳು ಏನಿದೆ ಅದಕ್ಕೆ ಮೇಯ್ನ್ ಕಾರಣಗಳು ಇದೇ ಥರ. ಅವರು ಇವರು ಹೇಳೋ ವಿಷಯಗಳಿರ್ಬೋದು, ಹಳೆ ವಿಷಯಗಳಿರ್ಬೋದು, ಆಮೇಲೆ ಹೊಸದು ಈಗ ಎಕ್ಸ್ಟ್ರಾ ಅಫೇರ್ಸ್ಗಳನ್ನೆಲ್ಲ ಇಟ್ಕೊಳ್ಳೋದಿರ್ಬೋದು, ಇದೇ ಸಮಸ್ಯೆಗಳು ಜಾಸ್ತಿ ಆಗೋದು. ಇವಾಗ ಡಿವೋರ್ಸ್ ಕೇಸ್ಗಳು ಆಗಬಾರ್ದು ಅಂತ ಅನ್ನೋದಾದರೆ ಈ ಥರದನ್ನ ಫಾಲೋ ಮಾಡಿ. ಆದಷ್ಟು ಮನೆಯವ್ರನ್ನ ಮನೆಯವ್ರ ಥರ ನೋಡಿ, ಹೊರಗಿರೋರ ಥರ ನೋಡಬೇಡಿ. ಅವರಿಗೂ ಮಕ್ಕಳಿರ್ತಾರೆ, ಅವರು ಮಕ್ಕಳನ್ನ ಬೆಳೆಸಿರ್ತಾರೆ. ಈಗ ಒಂದು ಸೊಸೆ ಅಂತ ಹೋದಾಗ ಹೋದಾಗ ನೀವು ಹೇಗೆ ಮಕ್ಕಳನ್ನ ಬೆಳೆಸಿರ್ತಾರೆ, ಹೆಣ್ಮಕ್ಳನ್ನ ಬೆಳೆಸಿರ್ತೀರೋ ಅವರೂ ಕೂಡ ಅದೇ ರೀತಿ ಪ್ರೀತಿಯಿಂದ ಹೆಣ್ಮಕ್ಳನ್ನ ಬೆಳೆಸಿರ್ತಾರೆ. ಅದರಿಂದ ಅವರಿಗೂ ಒಂದು ರೆಸ್ಪೆಕ್ಟ್ ಕೊಡಿ, ಅವ್ರನ್ನೂ ಚೆನ್ನಾಗಿ ನೋಡ್ಕೊಳ್ಳಿ. ನನ್ನ ಮಗಳು ಎಷ್ಟೋ ಮನೆಗಳಲ್ಲಿ ಇದೆ, ಇವಾಗ ಸಿಟಿಗಳಲ್ಲಂತೂ ನಾನು ತುಂಬ ಮನೆಗಳಲ್ಲಿ ನೋಡಿದ್ದೀನಿ, ಮಗಳು ಥರನೇ ನೋಡ್ಕೊಳ್ಳೋರು ಇದ್ದಾರೆ. ನಾನು ತುಂಬ ಮನೆಗಳಲ್ಲಿ ನೋಡಿದ್ದೀನಿ. ಅವ್ರ ಮಗಳು ಅಂದರೆ ಹಳ್ಳಿಗಳಲ್ಲೂ ನೋಡಿದ್ದೀನಿ, ಮ ಸಿಟಿಗಳಲ್ಲೂ ನೋಡಿದ್ದೀನಿ. ಮನೆ ಮಗಳು ಅಂದರೆ ಸೊಸೆ ಅಂದರೆ ಮಗಳು ಥರನೇ ಅಷ್ಟು ಟ್ರೀಟ್. ಅಂದರೆ ಮಗಳು ಯಾವಾಗಲೋ ಬರ್ತಾಳೆ, ಗಂಡನ ಮನೆಯಿಂದ ಬರ್ತಾಳೆ, ಅವಳು ಇನ್ನೊಂದು ಮನೆಗೆ ಸೊಸೆಯಾಗಿ ಹೋಗಿರ್ತಾಳೆ ಅಲ್ವಾ. ನಾವು ಒಳ್ಳೆಯದನ್ನು ಹೇಳ್ಕೊಡ್ಬೇಕು. ಹೆಣ್ಮಕ್ಳು ಯಾರೇ ಇರಲಿ, ತಂದೆ ತಾಯಿ ಇರಲಿ, ನಾವು ಹೇಳೋದಷ್ಟೇ, ಅವ್ರ ಮನೆಯೂ ಚೆನ್ನಾಗಿ ನೋಡ್ಕೊ, ನಮ್ಮ ಮನೆಯೂ ಚೆನ್ನಾಗಿ ನೋಡ್ಕೊ, ಆ ಥರ ಹೇಳ್ಕೊಡ್ಬೇಕು. ಅದು ಬಿಟ್ಟು ಅಲ್ಲಿ ಹೋಗೋದು ಏನೇನೋ ವಿಷಯ, ಚಿಕ್ಕ ಪುಟ್ಟ ವಿಷಯಗಳೆಲ್ಲ. ಈಗ ಮದುವೆ ಅಂತ ಆದಮೇಲೆ ತುಂಬ ಆಸೆಗಳಿರುತ್ತೆ, ಹೆಣ್ಮಕ್ಳು ಮನೆಯಲ್ಲೂ ಇರುತ್ತೆ ಆಸೆಗಳು. ಹೆಣ್ಮಕ್ಳು ಅಂದಾಗ ತುಂಬ ಆಸೆಗಳಿರುತ್ತೆ, ನಾನು ಹಂಗಿರ್ಬೇಕು, ಹೀಗಿರ್ಬೇಕು, ಆ ಥರ ಇರ್ಬೇಕು, ಈ ಥರ ಇರಬೇಕು, ಇರುತ್ತೆ, ಇರೋಕ್ಕೆ ಆಸೆ ಸಹಜ. ಬಟ್ ಅದು ಒಂದೊಂದು ಸರಿ ನೆರವೇರುತ್ತೆ, ಒಂದೊಂದು ಸರಿ ನೆರವೇರಲ್ಲ. ಆದರೆ ಅದಕ್ಕೆ ತಕ್ಕಂಗೆ ನಾವು ಜಗಳಗಳನ್ನು ಗಲಾಟೆಗಳನ್ನು ಮಾಡ್ಕೊಂಡು ಹೋದಾಗ ಏನಾಗುತ್ತೆ, ಮನೆಯಲ್ಲಿ ಇರೋ ನೆಮ್ಮದಿ ಕೂಡ ಹಾಳಾಗೋಗುತ್ತೆ. ಅದಕ್ಕೆ ಏನು ಮಾಡಬೇಕು, ನಮಗೆ ಪಾಲಿಗೆ ಬಂದಿದೆ ಪಂಚಾಮೃತ ಅಂತ ಹೇಗಿದೆಯೋ ಜೀವನ ಅದನ್ನು ನಡೆಸ್ಕೊಂಡು ಅದರ ಜೊತೆಯೇ ನಾವು ಒಂದು ಸ್ವಲ್ಪ ಅದನ್ನು ನಮ್ಗೆ ಆ ಕೂಡಲೇ ತಗೊಳೋಕ್ಕಾಗದೇ ಇರ್ಬೋದು, ಆಸೆಗಳನ್ನೇ ಈಡೇರಿಸ್ಕೊಳ್ಳೋಕ್ಕಾಗದೇ ಇರ್ಬೋದು. ಮನೆ ಬೇಕು, ಕಾರ್ ಬೇಕು, ಆ ಏನೇನೋ ಬೇಕು ಅಂತ ಆಸೆಗಳಿರುತ್ತೆ, ಅದನ್ನು ಆ ಕೂಡಲೇ ತಗೊಳೋಕ್ಕಾಗದೇ ಇರ್ಬೋದು. ಬಟ್ಟು ಕಾಲಕ್ರಮೇಣ ನಾವು ದುಡಿದು ಏನೋ ಒಂದು ಒಂದು ಒಳ್ಳೆಯ ಇದಾದಾಗ ನಮಗೆ ಅದು ಕೂಡ ಕೂಡಿ ಬರುತ್ತಲ್ವ. ಅದರಿಂದ ಸಮಸ್ಯೆಗಳು ಏನೇ ಇದ್ದರೂ ಅದನ್ನು ತಾಳ್ಮೆಯಿಂದ ಏನು ಮದುವೆಯಾಗಿ ಹೋಗಿರ್ತೀವೋ ಅಲ್ಲಿ ಸಮಸ್ಯೆಗಳಿದ್ದರೂ ಕೂಡ ಅದನ್ನು ಸಮಸ್ಯೆ ಅಂದ್ಕೊಳ್ದೇ ನಿಧಾನವಾಗಿ ತಾಳ್ಮೆಯಿಂದ ಒಂದು ಜೀವನ ಮಾಡಿದಾಗ ಮಾತ್ರ ನಾವು ಸಕ್ಸಸ್ ಅನ್ನೋದನ್ನು ಕಾಣ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಅತ್ತೆ ಮಾವಂದರು ಅಷ್ಟೇ, ಯಾರೇ ಇರ್ಬೋದು, ತುಂಬ ಜನ ಇಷ್ಟಪಡೋರು ಇದ್ದಾರೆ, ನಾನು ಇಲ್ಲ ಅಂತ ಹೇಳಲ್ಲ. ಕೆಲವರು ಒಂಥರ ಮಗಳನ್ನೇ ಜಾಸ್ತಿ ಇದು ಮಾಡೋದು, ಸೊಸೆ ಬಂದಾಗ ಮಗಳು ನನ್ನ ಮಗಳು ಮಾಡಿದ್ದು ಆ ಥರ ಎಲ್ಲ ಮಾಡಬಾರ್ದು. ಆ್ಯಕ್ಚುಲಿ ಅವರಿಗೂ ಹರ್ಟ್ ಆಗುತ್ತೆ. ಸೊಸೆ ಅಂತ ಬಂದಾಗ ಕೆಲವರು ಮಗಳು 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 ಅಂತ ಹೇಳಿದಾಗ ಅವರಿಗೂ ಬೇಜಾರಾಗುತ್ತೆ. ಬರೀ ಅವ್ರ ಹೆಸರಲ್ಲೇ ಹೇಳ್ತಾರಲ್ಲ, ನನ್ನ ಹೆಸ್ರು ಹೇಳಲ್ಲ. ಇಲ್ಲ, ಎರಡು ಇಬ್ಬರಿಗೂ ಕೊಡಿ, ಸೊಸೆಗೂ ಒಂದೇ ಪ್ರೀತಿ ಕೊಡಿ, ಮಗಳಿಗೂ ಒಂದೇ ಪ್ರೀತಿ ಕೊಡಿ. ಮಗಳು ಇವಾಗ ಅವ್ರು ಬೇರೆಯವ್ರ ಮನೆ ಸೊಸೆ ಆಗಿರ್ತಾರಲ್ವ, ಅವರು ಅಲ್ಲ ಹಂಗೆ ಮಾಡಿದರೆ ಅದು ಚೆನ್ನಾಗಿರುತ್ತಾ ಅಲ್ವಾ? ಅದಕ್ಕೋಸ್ಕರ ಎಲ್ಲರಿಗೂ ಆಸೆ ಪಟ್ಟು ಇಷ್ಟಪಟ್ಟು ಸೊಸೆ ಆದ್ರಾಗಲಿ ಅಳಿಯ ಆದ್ರಾಗಲಿ ಯಾರನ್ನೇ ಆದರೂ ಹೊರಗಿನಿಂದ ಬಂದವರು ನಮ್ಮವರು ಅಂತ ಅಂದಾಗ ಈ ಡಿವೋರ್ಸ್ ಕೇಸ್ಗಳೆಲ್ಲ ನಡೆಯಲ್ಲ ಅಂದ್ಕೊತೀನಿ. ಅದೇ ರೀತಿ ಈ ಗಂಡಸರು ಇರ್ಬೋದು, ಲೇಡೀಸ್ ಇರ್ಬೋದು, ಮತ್ತು ಆದಮೇಲೆ ಅಫೇರ್ಗಳನ್ನೆಲ್ಲ ಇಟ್ಕೊಳ್ಳೋದು ಇದೆಲ್ಲ ತಪ್ಪು, ರಾಂಗ್ ಅದು. ಹಳೇದು ಏನೋ ಮಾಡಿರ್ತೀರ, ಎಕ್ಸ್ ಇರುತ್ತೆ, ಇಲ್ಲದೆ ಇರ್ಬೋದು, ಎಕ್ಸ್ ಇರುತ್ತೆ, ಒಬ್ಬೊಬ್ರಿಗೆ ಇರಲ್ಲ. ಬಟ್ ಏನಂದರೆ ಆ ವಿಷಯ ಮದುವೆ ಆದ ನಂತರ ಅವೆಲ್ಲ ಬಿಟ್ಟು ಮದುವೆ, ಸಂಸಾರ, ಅತ್ತೆ ಮಾವ ಈ ಥರಗಳನ್ನೆಲ್ಲ ನೋಡ್ಕೊಂಡು ಹೋದಾಗ ಏನಾಗುತ್ತೆ, ಲೈಫಲ್ಲಿ ಈ ಕೇಸ್ಗಳು, ಡಿವೋರ್ಸ್ ಕೇಸ್ಗಳು ಈ ಥರ ಬರೋದಿಲ್ಲ. ಮನೇಲಿ ಸಂಸಾರ ಹಾಳಾಗಲ್ಲ ಅಂತಾರಲ್ಲ, ಆ ಥರ ನೆಮ್ಮದಿಯಾಗಿರುತ್ತೆ. ಮತ್ತು ಕೆಲವರು ಮೂಗು ತುರಿಸೋರು ಇರ್ತಾರೆ ಅಂತಾರೆ, ಅಂದರೆ ಯಾರ್ಯಾರೋ ಬಂದು ಏನೇನೋ ವಿಷಯಗಳನ್ನು ಹೇಳೋದು, ಚುಚ್ಕೊಡೋದು, ಈ ಥರ ಎಲ್ಲ ಇದ್ದಾಗ ಏನು ಮಾಡಬೇಕು, ಆ ಈ ಕಿವಿಲಿ ಕೇಳಿ ಈ ಕಿವಿಲಿ ಬಿಟ್ಬಿಡ್ಬೇಕು, ಅದನ್ನೆಲ್ಲ ತಲೆಗೆ ಹಾಕ್ಕೋಬಾರ್ದು. ಬಟ್ ಗಂಡ ಇರೋವರೆಗೂ ನಾವು ಶಾಶ್ವತವಾಗಿ ಅವರ ನಂಬಿಕೆ ಮೇಲೆ ನಾವಿರಬೇಕು, ನಮ್ಮ ನಂಬಿಕೆ ಮೇಲೆ ಅವ್ರು ಇರಬೇಕು. ಅವಾಗ ಇದ್ದಾಗಷ್ಟೇ ನಾವು ಅನ್ಯೋನ್ಯತೆಯಾಗಿ ಇದ್ದಾಗ ಮಾತ್ರ ಯಾರು ಏನೇ ಬಂದು ಮೂರನೇವ್ರು ಬಂದು ವಿಷಯಗಳನ್ನು ಹೇಳೋದು ಆಗಲಿ, ಬೇಡದೇ ಇರೋದು ಹೇಳಿಕೊಟ್ರು ಕೂಡ ಅದು ನಮ್ಮ ಸಂಸಾರದ ಮೇಲೆ ಎಫೆಕ್ಟ್ ಆಗೋಲ್ಲ. ನಾವು ಯಾವತ್ತೂ ಕೂಡ ನಾವು ಗಂಡ ಹೆಂಡತಿ ಅನ್ನೋದು ಅದೊಂದು ಬಾಂಧವ್ಯ ಅಂದ್ಕೊತೀನಿ. ಅದು ಶಾಶ್ವತವಾಗಿರಬೇಕು ಅಂದರೆ ನಾವು ಒಬ್ರಿಗೊಬ್ರು ಅಡ್ಜಸ್ಟ್ ಮಾಡಿಕೊಂಡು ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಅವರಿಗೆ ಇಷ್ಟವಾಗೋ ಥರ ನಾವು ನಡ್ಕೊಂಡು ಹೋಗ್ಬೇಕು. ಹೆಣ್ಮಕ್ಳಾದರೂ ಅಷ್ಟೇ, ಗಂಡು ಮಕ್ಕಳಾದರೂ ಅಷ್ಟೇ. ಹೆಣ್ಮಕ್ಳು ಇವಾಗ ಮದುವೆ ಆದವರು ಗಂಡನಿಗೆ ಏನು ಇಷ್ಟನೋ, ಇವಾಗ ಅವ್ರ ಅಪ್ಪ ಅಮ್ಮನ ನೋಡಿದಾಗ ಅವ್ರಿಗೆ ಇಷ್ಟ ಆಗತ್ತೆ, ನಮ್ಮ ಮೇಲೆ ಒಂದು ಆಸೆ ಬರ್ಬೋದು ಇರ್ಬೋದು. ಒಟ್ಟು ಅಂದರೆ ಯಾವ ಥರ ಹೇಳ್ತಾ ಇದ್ದೀನಿ ಅಂದರೆ, ಅವರಿಗೂ ನಮ್ಮ ಮೇಲೆ ಪ್ರೀತಿ, ನನ್ನ ತಂದೆ ತಾಯಿನ ಚೆನ್ನಾಗಿ ನೋಡ್ಕೊತಾಳಲ್ವ, ನಾನು ಅವ್ರನ್ನ ನೋಡ್ಕೋಬೇಕು ಅನ್ನೋದು ಮನಸ್ಥಿತಿ ಬರುತ್ತೆ. ಈಗ ಗಂಡು ಹೆಣ್ಮಕ್ಳು ಕೂಡ ಅಷ್ಟೇ, ಆ ಹೆಣ್ಮಕ್ಳು ಫ್ಯಾಮಿಲಿನ ನೋಡಿಕೊಂಡಾಗ ಗಂಡು ಮಕ್ಳ ಮೇಲೆ ಒಳ್ಳೆ ಪ್ರೀತಿ ವಿಶ್ವಾಸ ಬರುತ್ತೆ. ಅಯ್ಯೋ ನನ್ನ ತಂದೆ ತಾಯಿನ ಇಷ್ಟು ಚೆನ್ನಾಗಿ ನೋಡ್ಕೊತಾರೆ, ನಾನು ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು ಅಂತ. ಇಲ್ಲಿ ಏನು ಒಂದು ಬಾಂಧವ್ಯ ನಂಬಿಕೆ ಅನ್ನೋದು ಏನಿದೆ ಎಲ್ಲರ ಮನೆಗಳಲ್ಲಿ, ಅತ್ತೆ ಮಾವ ಇರ್ಬೋದು, ಆ ಗಂಡ ಹೆಂಡತಿ ಇರ್ಬೋದು, ರಿಲೇಷನ್ ಏನೇ ಇದ್ದರೂ ಕೂಡ ನಾನು ಹೇಳೋದು ನಂಬಿಕೆ ಮುಖ್ಯ ಆಗುತ್ತೆ. ಇಲ್ಲಿ ಒಬ್ರನ್ನೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡು ಅವ್ರಿಗೇನು ಬೇಕಾಗಿದೆ, ಅವ್ರಿಗೆ ನಮ್ಮಿಂದ ಏನು ಎಕ್ಸ್ಪೆಕ್ಟೇಷನ್ ಮಾಡ್ತಾರೆ ಅನ್ನೋದನ್ನು ನಾವು ತಿಳ್ಕೊಬೇಕು ಫಸ್ಟು. ಇವಾಗ ಹಸ್ಬೆಂಡ್ ವೈಫ್ ಆದರೆ ಅವ್ರ ಅಪ್ಪ ಅಮ್ಮನ ನೋಡಿ ಚೆನ್ನಾಗಿ ನೋಡಿಕೊಂಡ್ರೆ ನನ್ನ ಚೆನ್ನಾಗಿ ನೋಡ್ಕೋತಾರಲ್ವ, ಅವ್ರಿಗೆ ಅವ್ರು ಹೇಳ್ದಂಗೆ ಕೇಳ್ಕೊಂಡು ಹೋಗೋಣ, ಆ ಥರ ಇರಬೇಕು. ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕು. ಇವಾಗ ವಯಸ್ಸಾದವರು ಅಂತ ಹೇಳಿದ್ಮೇಲೆ ಅವ್ರನ್ನ ಚೆನ್ನಾಗಿ ರೆಸ್ಪೆಕ್ಟ್ ಕೊಟ್ಟು ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕಾದದ್ದು ನಮ್ಮ ಧರ್ಮ ಇರುತ್ತೆ. ನಾವು ಸಾಯೋವರೆಗೂ ಅವ್ರದ್ದು ಜೀವನ ಪೂರ ನಾವು ಅವರ ಇದನ್ನು ತೀರ್ಸೋಕ್ಕಾಗಲ್ಲ ಅಲ್ವಾ. ಅದರಿಂದ ಏನು ಹೇಳ್ತೀನಿ ಅಂದರೆ ಚೆನ್ನಾಗಿ ನೋಡ್ಕೊಳ್ಳಿ ಅಪ್ಪ ಅಮ್ಮನ, ಅತ್ತೆ ಮಾವನ ಅಪ್ಪ ಅಮ್ಮನ ಥರ ಎಲ್ಲರೂ ಕಂಡರೆ ಪ್ರಪಂಚದಲ್ಲಿ ಯಾವ ಜಗಳಗಳು ನಡೆಯಲ್ಲ. ಅತ್ತೆ ಮಾವ ಬೇರೆ ಹೋಗೋದು, ಅಪ್ಪ ಅಮ್ಮ ಬೇರೆ ಹೋಗೋದು, ಈ ಥರ ಎಲ್ಲ ಡಿವೈಡ್ ಆಗೋದು, ಡೈವರ್ಸ್ ಆಗೋದು, ಈ ಥರ ಜಗಳಗಳು, ಗಲಾಟೆ, ಕೋರ್ಟ್ ಮೆಟ್ಟಿಲು ಏರೋದು, ಈ ಥರ ಎಲ್ಲ ಸಮಸ್ಯೆಗಳು ಬರೋದೇ ಇಲ್ಲ. ಅದರಿಂದ ನಾನೇನು ಹೇಳೋದಂದರೆ ನಂಬಿಕೆ ಮುಖ್ಯ. ಗಂಡ ಹೆಂಡತಿ ನಡುವೆ ನಂಬಿಕೆ ಮುಖ್ಯ. ಅದು ಎಷ್ಟೇ ವರ್ಷ ಡಿಫ್ರೆನ್ಸ್ ಇರಲಿ, ಮದುವೆ ಆಗಿ ಎಷ್ಟೇ ವರ್ಷ ಡಿಫ್ರೆನ್ಸ್ ಇರಲಿ, ಏನೇ ಆದರೂ ಈಗ ಸಾಮಾನ್ಯವಾಗಿ ಸ್ವಲ್ಪ ಕಡಿಮೆ ಮಾಡಬೇಕು. ಯಾಕಂದರೆ ತುಂಬ ಡಿಫ್ರೆನ್ಸ್ ಇದ್ದರೆ ಅವ್ರ ಮೈಂಡೇ ಒಂಥರ ಇರುತ್ತೆ, ಇನ್ನೊಬ್ಬರು ಮೈ ಏಜ್ ಆದವ್ರದ್ದೇ ಒಂಥರ ಮೈಂಡ್ ಇರುತ್ತೆ. ಅದರಿಂದ ಸ್ವಲ್ಪ ಡಿಫ್ರೆನ್ಸ್ ಆಗಿ ಅಂದರೆ ಒಂದು ಫೈ ಫೈ ಇಯರ್ಸಿಂದ ಮೇಲೆ ಡಿಫ್ರೆನ್ಸ್ ಮದುವೆ ಆಗೋದು ತುಂಬ ಸ್ವಲ್ಪ ಸಮಸ್ಯೆಗಳು ಜಾಸ್ತಿ ಆಗುತ್ತೆ ಅಂತ ಅಂದ್ಕೊತೀನಿ. ಅದರಿಂದ ಯಾವ ಎಲ್ಲರೂ ಒಂದು ಒಂದು ಐದು ವರ್ಷದ ಒಳಗಡೆ ಡಿಫ್ರೆನ್ಸ್ ಇರಬೇಕಷ್ಟೇ. ಒಂದು ಹುಡುಗಿಗೆ ಇಪ್ಪತ್ತೈದು ಇದ್ದರೆ ಹುಡುಗಂಗೆ ಒಂದು ಮೂವತ್ತಿದ್ದರೆ ತೊಂದರೆ ಇಲ್ಲ. ಹಂಗೆ ಮದುವೆ ಆದರೆ ಈ ಡೈವರ್ಸ್ ಕೇಸ್ಗಳೆಲ್ಲ ನಡೆಯಲ್ಲ ಅಂದ್ಕೊತೀನಿ. ಆದಷ್ಟು ಮನೇಲಿ ಹೊಂದಾಣಿಕೆ ಜೀವನವನ್ನು ಮಾಡ್ಕೊಂಡೋಗಿ, ಗಂಡನಿಗೆ ಹೆ ಒಳ್ಳೆಯ ಹೆಂಡತಿಯಾಗಿ, ಹೆಂಡತಿಗೆ ಒಳ್ಳೆಯ ಗಂಡನಾಗಿ, ಏನು ಇದೆ ಜೀವನ, ಮ ಏನು ಮಿಡ್ಲ್ ಕ್ಲಾಸ್ family ಇರ್ಬೋದು, ಹೈ family ಇರ್ಬೋದು, ಏನು ಹೈಫೈ family ಯಾವುದೇ ಇದ್ದರೂ ಕೂಡ ಮನೇಲಿ ಗಂಡ ಹೆಂಡತಿಯಾಗಿದ್ದರೆ ಮಾತ್ರ ಜೀವನ ಅನ್ನೋದು ಚೆನ್ನಾಗಿರುತ್ತೆ. ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಆದಷ್ಟು ಮನೆಗಳಲ್ಲಿ ನೆಮ್ಮದಿಯಿಂದ ಇರೋಕ್ಕೆ ಇಷ್ಟಪಡಿ. ಏನಾರೇ ಜಗಳಗಳು ಗಲಾಟೆಗಳಾದಾಗ ಸುಮ್ಮನೆ ತಣ್ಣಗೆ ಆಚೆ ಹೋಗ್ಬಿಡಿ. ಅದರಿಂದ ಗಲಾಟೆಗಳು ಜಾಸ್ತಿ ಆಗೋದನ್ನು ಸ್ವಲ್ಪ ಕಂಟ್ರೋಲ್ ಮಾಡೋಕ್ಕಾಗತ್ತೆ, ಕಡಿಮೆ ಆಗುತ್ತೆ. ನಾವು ಏನು ಕೇಳಿಸ್ಕೊತಾ ಇದೀವಿ ಅದನ್ನು ಕೇಳಿಸ್ಕೊಂಡೇ ಇಲ್ಲ ಅನ್ನೋ ಥರ ಬದುಕಬೇಕು. ಅವಾಗೇನಾಗುತ್ತೆ, ಅಲ್ಲಿ ಸಮಸ್ಯೆಗಳೇ ಬರೋಲ್ಲ. ಇಲ್ಲ ನಾವೇನೋ ಜಗಳ ನಡೀತದೆ ತಲೆ ಕೆಡಿಸ್ಕೋಬಾರ್ದು, ಆಚೆ ಹೋಗಬೇಕು, ಸ್ವಲ್ಪ ಹೊತ್ತಾದ್ಮೇಲೆ ವಾಪಸ್ ಬರಬೇಕು. ಇದರಿಂದ ಏನಾಗುತ್ತೆ, ಮನೇಲಿ ಯಾವುದೇ ಸಮಸ್ಯೆಗಳು ಬಂದರೂ ಪರಿಹಾರವನ್ನು ಮಾಡ್ಕೋಬೋದು. ನಾನು ಅಷ್ಟೇ ಹೇಳೋದು, ಯಾರೇ ಬಂದು ಮೂರನೇ ವ್ಯಕ್ತಿ, ಎರಡನೇ ವ್ಯಕ್ತಿ, ಯಾರೇ ಸಂಬಂಧದಲ್ಲಿ ಗಂಡ ಹೆಂಡತಿ ನಡುವೆ ಬಂದರೆ ಅದನ್ನು ಯಾವುದಕ್ಕೂ ಲೆಕ್ಕಕ್ಕೆ ಇಟ್ಕೋಬಾರ್ದು. ಎಲ್ಲದನ್ನು ಈ ಕಿವಿಲಿ ಕೇಳಿ ಈ ಕಿವಿಲಿ ಬಿಟ್ಬಿಡಬೇಕು. ಫಸ್ಟು ಗಂಡ ಹೆಂಡತಿ ಅವರಿಗೆ ನಿಮ್ಮ ಮೇಲೆ ನಂಬಿಕೆ, ನಿಮಗೆ ಅವ್ರ ಮೇಲೆ ನಂಬಿಕೆ ಇದ್ದರೆ ಯಾವ ಸಮಸ್ಯೆಗಳು ಬರೋದು.
ಬರೋದಿಲ್ಲ.
ಎಲ್ಲರಿಗೂ ಆದಷ್ಟು ಶೇರ್ ಮಾಡಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. Thank you.